মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 159. ಹಿಂದಿನ ಧ್ವನಿಯ ತೊಡಕಿನಲ್ಲಿ ಬಹುದಕ ಅನ್ನುವಂತಹ ಅಧ್ಯಾಯವನ್ನು ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ, ಅಧ್ಯಾಯ 18, ಮತ್ತೆ ಮಠದಲ್ಲಿ. ಬಾರಾನಘೋರ್ ಮಠದಲ್ಲಿ ಸ್ವಾಮೀಜಿ ಪೂಜೆ, ಪ್ರಾರ್ಥನೆ, ಧ್ಯಾನ, ಜಪ ಹಾಗೆ ಶಾಸ್ತ್ರಾಧ್ಯಯನವನ್ನು ತೀವ್ರಗೊಳಿಸಿ ಒಂದು ವಿಶೇಷವಾದಂಥ ಆಧ್ಯಾತ್ಮಿಕ ವಾತಾವರಣ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಮುಂದೆ ತಾವೆಲ್ಲ ಶ್ರೀರಾಮಕೃಷ್ಣರ ದಿವ್ಯ ಸಂದೇಶವನ್ನು ವಿಶ್ವದಾದ್ಯಂತ ಪ್ರಸಾರ ಮಾಡಬೇಕು ಅನ್ನುವಂತಹ ತಮ್ಮ ಕಾರ್ಯ ಪ್ರಣಾಳಿಕೆಗೆ ವರ್ಣಿಸ್ತಾ ಸೋದರ ಸನ್ಯಾಸಿಗಳನ್ನು ಸ್ಫೂರ್ತಿಗೊಳಿಸ್ತಾ ಇದ್ರು ಸ್ವಾಮೀಜಿ. ಈಗ ಸ್ವಾಮೀಜಿ ಮುಂದೆ ಪಾಶ್ಚಾತ್ಯ ರಾಷ್ಟ್ರಗಳಲ್ಲಿ ಹಾಗೆ ಸಮಸ್ತ ಭಾರತದಲ್ಲಿ ಯಾವ ದಿವ್ಯ ಸಂದೇಶವನ್ನು ಬಿತ್ತರಿಸಿ ಲೋಕವಿಖ್ಯಾತರಾದರೂ ಅವುಗಳೆಲ್ಲದರ ಅವರ ಸೋದರ ಸನ್ಯಾಸಿಗಳಿಗೆ ಹೊಸದೇನಾಗಿರಲಿಲ್ಲ. ಯಾಕೆ ಅಂದರೆ ಅವೆಲ್ಲವನ್ನ ಕೂಡ ಸ್ವಾಮೀಜಿ ಬಾರಾನಗೂರ್ ಮಠದ ದಿನಗಳಲ್ಲೇ ವಿವರಿಸಿ ಹೇಳಿದ್ದನ್ನು ನಾವಿಲ್ಲಿ ಭಾವಿಸಬಹುದು. ಭಾರತವನ್ನು ಅಖಂಡ ರಾಷ್ಟ್ರವನ್ನಾಗಿ ಸಮಗ್ರ ದೃಷ್ಟಿಯಿಂದ ನೋಡೋ ಹಾಗೆ ಅವರ ದೃಷ್ಟಿಕೋನವನ್ನು ಸ್ವಾಮೀಜಿ ವಿಶಾಲಗೊಳಿಸಿದರು. ಆಧುನಿಕ ವಿಚಾರಗಳಿಂದ ಪ್ರಭಾವಿತರಾದಂತಹ ಅವರು ಜನರ ಮನಸ್ಸಿಗೆ ಒಪ್ಪಿಗೆ ಆಗೋ ಹಾಗೆ ಹಿಂದೂ ಧರ್ಮವನ್ನು ಅವರ ಮುಂದಿಡಬೇಕು ಅಂತ ಸ್ವಾಮೀಜಿ ತಮ್ಮ ಸೋದರ ಸನ್ಯಾಸಿಗಳಿಗೆ ಒತ್ತಿ ಒತ್ತಿ ಹೇಳ್ತಿದ್ರು. ಕಾಲಧರ್ಮಕ್ಕೆ ಅನುಗುಣವಾಗಿ ಸನಾತನ ಧರ್ಮವನ್ನು ವಿವರಿಸಿ ಚಿಂತನಶೀಲ ಮೇಧಾವಿ ಜನವರ್ಗ ಅದನ್ನು ಸ್ವೀಕರಿಸೋ ಹಾಗೆ ಮಾಡೋದಕ್ಕೆ ತಮ್ಮ ಗುರುಭಾಯಿಗಳಿಗೆ ತರಬೇತಿ ಅಂದರೆ ಟ್ರೈನಿಂಗ್ ಕೂಡ ಕೊಡ್ತಿದ್ರು. ಅಲ್ಲದೆ ನಾಸ್ತಿಕವಾದಿಗಳ, ಜಡವಾದಿಗಳ ಹಾಗೆ ಮತಾಂಧರ ಟೀಕೆಗಳನ್ನು ಸಮರ್ಥವಾಗಿ ಎದುರಿಸಬೇಕು, ನಿಜವಾದ ಹಿಂದೂ ಶ್ರದ್ಧೆಯನ್ನು ಸಂರಕ್ಷಿಸೋ ಹಾಗೆ ಅವರೆಲ್ಲರಿಗೂ ಕೂಡ ಶಿಕ್ಷಣವನ್ನು ಕೊಡಬೇಕು ಅಂತ ಈ ರೀತಿಯಲ್ಲಿ ಮಾಡ್ತಿದ್ರು. ಮಠದಲ್ಲಿ ತೀವ್ರಗತಿಯಿಂದ ಹಾಗೆ ನಿಯಮಬದ್ಧವಾಗಿ ಶಾಸ್ತ್ರಾಧ್ಯಯನ ಕಾರ್ಯ ನಡೀತಾ ಇರಬೇಕು ಅನ್ನೋದು ಸ್ವಾಮೀಜಿಯವರ ಹಂಬಲಾಗಿತ್ತು. ಆದರೆ ಮಠದಲ್ಲಿ ಶಾಸ್ತ್ರ ಗ್ರಂಥಗಳ ಕೊರತೆ ಇದೆ.
ಇದನ್ನು ಕಂಡು ಬಂದು ತರೋದು ಬೇಕು ಅಂದರೆ ಹಣ ಇಲ್ಲ, ಅಲ್ದಲೆ ಆಶ್ರಮವಾಸಿಗಳ ಸಂಸ್ಕೃತ ಜ್ಞಾನ ಹೆಚ್ಚಾಗಬೇಕು ಅನ್ನೋದು ಸ್ವಾಮೀಜಿ ಕಂಡುಕೊಂಡಿದ್ರು. ಹಾಗಾಗಿ ಸ್ವಾಮೀಜಿ ವಾರಣಾಸಿಯಲ್ಲಿದ್ದಂತಹ ತಮ್ಮ ಸ್ನೇಹಿತ ಪ್ರಮದದಾಸ ಮಿತ್ರನಿಗೆ ಪತ್ರವನ್ನು ಬರೆದು ಕೆಲವು ಅಮೂಲ್ಯ ಗ್ರಂಥಗಳನ್ನು ಎರವಲು ತರಿಸ್ಕೊಡ್ಬೇಕು, ಅಂದರೆ ಅಲ್ಲಿಂದ ಇಲ್ಲಿ ಕಳಿಸ್ಕೊಡ್ಬೇಕು ಅಂತ ವಿನಂತಿಸ್ಕೊಂಡಿದ್ರು. ಇದರಲ್ಲಿ ಪಾಣಿನೀಯ ಸಂಸ್ಕೃತ ವ್ಯಾಕರಣ ಕೂಡ ಒಂದಾಗಿತ್ತು. ಇಲ್ಲಿ ನಾವು ಸ್ವಾಮಿ ವಿವೇಕಾನಂದರ ವಿಷನ್ನನ್ನು ಭಾವಿಸಿ ನೋಡ್ಬೋದು. He was just a visionary ಅನ್ನೋದು ನಮಗಿಲ್ಲಿ ಅರ್ಥ ಆಗುತ್ತೆ. ಮುಂದಿನ ದಿನಗಳಿಗೆ ಈಗಾಗಲೇ ಎಲ್ಲ ಸೋದರ ಸನ್ಯಾಸಿಗಳನ್ನು ಸ್ವಾಮೀಜಿ ತಯಾರು ಮಾಡ್ತಿರುವಂಥ ರೀತಿ ನಿಜಕ್ಕೂ ಕೂಡ ವಿಶೇಷ. ಇದು ಪರ್ಫೆಕ್ಟ್ ಟ್ರೈನಿಂಗ್. ಈ ಅವಧಿಯಲ್ಲಿ ಸ್ವಾಮೀಜಿ ಸಾಮಾಜಿಕ ಪದ್ಧತಿ ಸಂಪ್ರದಾಯಗಳನ್ನ ಹಲವಾರು ಶಾಸ್ತ್ರ ವಾಕ್ಯಗಳಿಗೆ ಅಸಂಬದ್ಧತೆಗಳೆಲ್ಲದನ್ನು ಕೂಡ ತೀವ್ರವಾಗಿ ವಿಮರ್ಶೆ ಮಾಡಿ ನೋಡ್ತಿದ್ರು. ಈಗಾಗಲೇ ತಮ್ಮ ಪರಿವ್ರಾಜಕ ದಿನಗಳಲ್ಲಿ ಅವರು ಹಲವಾರು ಅನಿಷ್ಟ ಸಂಪ್ರದಾಯಗಳು ಸಮಾಜದ ಮೇಲೆ ಅದೆಂತಹ ಹೊರೆಯಾಗಿ ನಿಂತಿದೆ ಅನ್ನೋದನ್ನು ಕಂಡುಕೊಂಡಿದ್ರು. ಉದಾಹರಣೆಗೆ, ಶೂದ್ರ ಜಾತಿಯವರಿಗೆ ವೇದಾಧ್ಯಯನದ ಹಕ್ಕಿಲ್ಲ ಅನ್ನತ್ತೆ ಶಾಸ್ತ್ರ. ಆದರೆ ರೂಢಿಯಲ್ಲಿ ಜಾತಿಯ ಅರ್ಥವೇ ವಿಕೃತಗೊಂಡಿರೋದನ್ನು ಸ್ವಾಮೀಜಿ ಸೂಕ್ಷ್ಮವಾಗಿ ಗಮನಿಸಿದ್ರು. ನಿಜಕ್ಕೂ ಕೂಡ ಈ ಜಾತಿ ಅನ್ನುವಂಥದ್ದು ಒಬ್ಬನ ವ್ಯಕ್ತಿತ್ವ ಅಥವಾ ವೈಯಕ್ತಿಕ ಗುಣ, ಯೋಗ್ಯತೆ ಹಾಗೆ ಧರ್ಮ ಇವೆಲ್ಲದನ್ನ ಅವಲಂಬಿಸಿ ನಿರ್ಧಾರ ಆಗುವಂಥ ವಿಚಾರನ. ಯಾವ ಯಾವ ವಿಚಾರ, ಯಾವ ಯಾವ ಗುಣದವನು, ಯಾರದ್ದೋ, ಯಾವ ವ್ಯಕ್ತಿಯೋ, ಯಾವನೋ ಒಬ್ಬ ಮನೋಭಾವ ಎಂಥದ್ದೋ ಅದೆಲ್ಲದನ್ನ ಅವನವನ ಜಾತಿ ನಿರ್ಧರಿಸುತ್ತೆ. ಅಂತಂದರೆ ಬ್ರಾಹ್ಮಣ ವಂಶದಲ್ಲಿ ಜನಿಸಿದವನು ಬ್ರಾಹ್ಮಣನೆಂದು ಹೇಳ್ದಲೇ ಇರೋದಕ್ಕೂ ಸಾಧ್ಯ ಇದೆ. ವೃತ್ತಿಯಿಂದ ಆತ ವೈಶ್ಯನಾಗಿದ್ರೂ ಅವನೊಬ್ಬ ಶೂದ್ರನಾಗ್ಬೋದು. ಆದರೆ ಕಾಲಕ್ರಮದಲ್ಲಿ ಯಾರು ಯಾವ ಜಾತಿಯಲ್ಲಿ ಜನಿಸಿದ್ದಾನೋ ಅದೇ ಅವನ ಜಾತಿ ಅನ್ನುವಂಥದ್ದು ರೂಢಿಗೆ ಬೆಳೆದುಕೊಂಡು ಬಂದಿದೆ. ಈ ಎಲ್ಲ ತಪ್ಪು ಸಂಪ್ರದಾಯಗಳಿಂದ ಪರಸ್ಪರ ದ್ವೇಷ, ತಿರಸ್ಕಾರ ಹುಟ್ಕೊಳ್ಳೋ ಹಾಗಾಗಿದೆ. ಸ್ವಾಮೀಜಿ ಇದೆಲ್ಲದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರು. ಇದೆಲ್ಲದರ ಕುರಿತಾಗಿ ಆಳವಾಗಿ ಆಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತಾರೆ. ಏನದು? ಏನು ಅಂತಂದ್ರೆ, ಭಾರತ ಏನಾದರೂ ಉದ್ಧಾರ ಆಗಬೇಕು ಅಂದರೆ ಇಲ್ಲಿನ ಜನಸಾಮಾನ್ಯರೆಲ್ಲರೂ ಕೂಡ ವೇದ ಉಪನಿಷತ್ತುಗಳ ಸನಾತನ ಸತ್ಯವನ್ನು ತಿಳಿದುಕೊಳ್ಬೇಕು. ಅದಕ್ಕಾಗಿ ಉಪನಿಷತ್ತುಗಳ ಭವ್ಯ ಸಂದೇಶವನ್ನು ವಿಶಾಲವಾದ ರೀತಿಯಲ್ಲಿ ಜನತೆ ಮುಂದೆ ಬಿತ್ತರಿಸಬೇಕು ಅನ್ನೋದು ಸ್ವಾಮೀಜಿಯವರ ಚಿಂತನೆಯಾಗಿತ್ತು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.